ದೆಹಲಿಯ ಉಗ್ರದಾಳಿಯನ್ನು ಖಂಡಿಸಿ ಅರೆಹಳ್ಳಿ ಪಟ್ಟಣದಲ್ಲಿ ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಕ್ಯಾಂಡಲ್ ಮೆರವಣಿಗೆ ನಡೆಯಿತು. ಬಸ್ ನಿಲ್ದಾಣದಿಂದ ಅಂಬೇಡ್ಕರ್ ಸರ್ಕಲ್ ತನಕ ನಡೆದ ಮೆರವಣಿಗೆಯಲ್ಲಿ ಭಯೋತ್ಪಾದನೆ ತೊಲಗಲಿ, ದೇಶಕ್ಕೆ ಶಾಂತಿ ಬೇಕು ಎಂಬ ಘೋಷಣೆಗಳು ಮೊಳಗಿದ್ವು. ಬಾಂಬ್ ಸ್ಫೋಟದಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿಯೂ ಸಲ್ಲಿಸಲಾಯಿತು. ಅಕ್ರಮ ಚಟುವಟಿಕೆ ಕಂಡುಬಂದರೆ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಬೇಕು ಅಂತ ಸಾರ್ವಜನಿಕರನ್ನ ಬಿಜೆಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಮಿತ್ ಶೆಟ್ಟಿ ಮನವಿ ಮಾಡಿದರು.
ಈ ದಿನ ಏನು ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಮುಖಾಂತರ ಭಯೋತ್ಪಾದನಾ ಕುನ್ನಿಗಳು ಮತ್ತೆ ದೇಶದಲ್ಲಿ ಭಯೋತ್ಪಾದನೆ ಅಟ್ಟಹಾಸ ಮಾಡಬೇಕಂತೇಳಿ ಹೊರಟಿದ್ದಾಗ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಚಾಣಕ್ಯತದಿಂದ, ಪೊಲೀಸರ ಗುಪ್ತಚಾರಿವತ ಅಲ್ಲಿ ಆಗುವಂತ ಭಯಂಕರ ಘಟನೆಯನ್ನ ಹಿಡಿದಂದ್ರೆ ಬಹಳ ಒಂದು ಸಂತೋಷ ಆಗುತ್ತೆ. ಆದರೆ ದೇಶದಲ್ಲಿ ಭಯೋತ್ಪಾದನೆಯನ್ನ ತಡೆಯಬೇಕು ಅಂತ ಹೇಳಿ ಈಗಾಗಲೇ ನಾವೆಲ್ಲ ಹಲವು ಬಾರಿ ಪ್ರತಿಭಟನೆ ಮಾಡಿದೀವಿ. ಆದರೆ ದೇಶದಲ್ಲಿ ಭಯೋತ್ಪಾದನೆ ಯಾವ ರೀತಿ ನಡೀತಿದೆ ಅಂದ್ರೆ, ಒಂದು ಕಾಲ ಇತ್ತು, ಭಯೋತ್ಪಾದನೆ ಮಾಡೋರೆಲ್ಲ ಕೆಲಸ ಇಲ್ಲದವರು, ಅನ್ಎಂಪ್ಲಾಯ್ಮೆಂಟ್ ಅಂದ್ರೆ ಯಾರು ಸರ್ಕಾರ ಯಾವ್ದು ಕೆಲಸ ಇಲ್ಲದವರು ಭಯೋತ್ಪಾದನೆ ಮಾಡ್ತಾ ಇದ್ರು. ಆದ್ರೆ ತಾವು ನೋಡ್ಬೋದು ದೃಶ್ಯ ಮುಖಾಂತರ, ಒಳ್ಳೆಯ ಬುದ್ಧಿವಂತ ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಅವರೆಲ್ಲ ಈ ಭಯೋತ್ಪಾದನೆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಬಹಳ ಒಂದು ದುಃಖಕರ ಸಂಗತಿ ಆಗುತ್ತೆ. ಬಾಂಧವರೇ, ಇವತ್ತು ಏನಾದ್ರೂ ನಮ್ಮ ನರೇಂದ್ರ ಮೋದಿಯವರು ಒಂದು ದಿಟ್ಟ ಧೈರ್ಯದಿಂದ ಒಂದು ಹೆಜ್ಜೆ ತಗೊಂಡಿದ್ದಾದ್ರೆ ನಮ್ಮ ದೇಶದಲ್ಲಿ ಭಯೋತ್ಪಾದನೆ ಹೆಚ್ಚಾಗ್ತಿತ್ತು. ಆದರೆ ನಾವೆಲ್ಲ ಸಾರ್ವಜನಿಕ
ಕಾರ್ಯಕ್ರಮದಲ್ಲಿ ಚಂದ್ರಣ್ಣ ವಾಟೆಹಳ್ಳಿ, ಸೋಮನಾಥ್, ಅಶೋಕ್, ಶಿವಾನಂದ್, ಮಂಜುನಾಯಕ್, ಪ್ರಕಾಶ್, ಭರತ್, ಯೋಗೇಶ್, ಅವೀನ್ ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.